ಸ್ನೇಹಿತರೆ, ಈ ತಿಂಗಳ ಮೂವತ್ತನೇ ತಾರೀಕು ಬುಧವಾರದ ದಿನ ಅಕ್ಷಯ ತೃತೀಯ ಇದೆ. ಇಂತಹ ದಿನಕ್ಕಾಗಿ ಸಾಕಷ್ಟು ಹೆಣ್ಣು ಮಕ್ಕಳು ಕಾಯ್ತಾ ಇರ್ತಾರೆ. ಯಾಕಂದರೆ ಆಭರಣಗಳನ್ನು ಕೊಂಡುಕೊಳ್ಬೇಕು, ಈ ದಿನ ಆಭರಣವನ್ನು ಕೊಂಡುಕೊಂಡ್ರೆ ತುಂಬಾ ನಮಗೆ ಆಭರಣ ಸೇರ್ತಾ ಹೋಗುತ್ತೆ, ಸಂಪತ್ತಿಗೆ ಸಮಸ್ಯೆಗಳಿರೋದಿಲ್ಲ ಅಂತ ತುಂಬ ಜನರು ಈ ದಿನಕ್ಕಾಗಿ ಕಾಯ್ತಾ ಇರ್ತಾರೆ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ನಂತರ ಬರುವಂತಹ ಈ ತೃತೀಯ ಏನಿದೆ, ಇದನ್ನು ನಾವು ಅಕ್ಷಯ ತೃತೀಯ ಅಂತ ಹೇಳ್ತೀವಿ. ಈ ಅಕ್ಷಯ ತೃತೀಯ ಅಂದರೆ ಈ ದಿನ ವಿಶೇಷವಾಗಿ ಅಕ್ಷಯ ತೃತೀಯದ ದಿನ ಸಾಕ್ಷಾತ್ ಪರಮಶಿವನು ಕುಬೇರನಿಗೆ ಸಂಪತ್ತಿನ ಅಧಿಪತಿಯನ್ನಾಗಿ ಮಾಡಿದ ಅಂತ ಹೇಳಲಾಗುತ್ತೆ. ಹಾಗೆ ಈ ಅಕ್ಷಯ ತೃತೀಯದ ದಿನವೇ ಸಾಕ್ಷಾತ್ ಲಕ್ಷ್ಮೀನಾರಾಯಣರು ಅಂದರೆ ಶ್ರೀಮನ್ನಾರಾಯಣ ಮತ್ತು ಲಕ್ಷ್ಮೀ ಕಲ್ಯಾಣವಾಯಿತು ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ತುಂಬ ಜನರ ಗಾಢವಾದ ನಂಬಿಕೆ, ಈ ದಿನ ನಾವು ಚಿನ್ನವನ್ನಾಗಲಿ ಬೆಳ್ಳಿಯನ್ನಾಗಲಿ ಕೊಂಡು ತರಬೇಕು, ಈ ದಿನ ಕೊಂಡ್ಕೊಂಡು ಬಂದರೆ ನಮಗೆ ಚಿನ್ನ ಬೆಳ್ಳಿಯ ಕೊರತೆಗಳಿರೋದಿಲ್ಲ, ಸದಾಕಾಲ ನಮ್ಮ ಬಳಿ ಚಿನ್ನ ಬಳಿ ಚಿನ್ನ ಮತ್ತು ಬೆಳ್ಳಿ ತುಂಬಿ ತುಳುಕ್ತಾ ಇರುತ್ತೆ ಅನ್ನೋ ಮನೋಭಾವನೆ ಇದೆ. ಸ್ನೇಹಿತರೆ, ಈ ದಿನ ಚಿನ್ನ ಬೆಳ್ಳಿಯ ಕೊಂಡುಕೊಳ್ಳುವುದರ ಜೊತೆಗೆ ಈ ದಿನ ಲಕ್ಷ್ಮಿಯನ್ನ ಚಿನ್ನದ ಆಭರಣಗಳಿಂದ ಅಲಂಕರಿಸಿ ತಾಯಿಯನ್ನ ಆರಾಧನೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಚಿನ್ನ ಬೆಳ್ಳಿಯನ್ನ ನಿಮಗೆ ಕೊಂಡುಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಚಿನ್ನ ಬೆಳ್ಳಿಯಷ್ಟೇ ಶ್ರೇಷ್ಠವಾದಂತಹ ಈ ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡು ತಂದಿದ್ದೇ ಆದಲ್ಲಿ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ಸದಾಕಾಲ ಹಣವಿರುತ್ತೆ, ಹಣಕಾಸಿಗೆ ಕೊರತೆ ಇರೋದಿಲ್ಲ, ಧನಧಾನ್ಯ ಸಂಪತ್ತು ನಿಮ್ಮ ಮನೆಯಲ್ಲಿ ತುಂಬಿ ತುಳುಕ್ತಾ ಇರುತ್ತೆ, ಐಶ್ವರ್ಯವಂತರಾಗಿ ಜೀವಿಸ್ತೀರಾ ಅಂತಲೇ ಹೇಳಲಾಗುತ್ತೆ. ಎಲ್ಲರಿಗೂ ಕೂಡ ಚಿನ್ನ ಬೆಳ್ಳಿ ಕೊಂಡುಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಸಾಧ್ಯವಾಗದೇ ಇರುವಂಥವರು ಈ ಐದು ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡು ತನ್ನಿ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ಸರ್ವಶ್ರೇಷ್ಠವಾದಂಥ ಈ ಐದು ವಸ್ತುಗಳಲ್ಲಿ ಯಾವ್ಯಾವು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಕ್ಷಯ ತೃತೀಯ ಅಂದ ತಕ್ಷಣ ಈ ಸಲ ಅಕ್ಷಯ ತೃತೀಯಕ್ಕೆ ನಾನೇನಾದರೂ ಬಂಗಾರ ಕೊಂಡುಕೊಳ್ಳೇಬೇಕು, ಬೆಳ್ಳಿ ಕೊಂಡುಕೊಳ್ಳೇಬೇಕು ಅಂತೇಳಿ ಒಂದಷ್ಟು ಹೆಣ್ಮಕ್ಳು ಸಾಲ ಮಾಡುವುದು ಅಥವಾ ಇನ್ನೆಲ್ಲಿಂದನೋ ಹಣವನ್ನು ಹೊಂದಿಸ್ಕೊಳ್ಳೋದು, ಮನೆಯಲ್ಲಿ ಜಗಳ ಕಿರಿಕಿರಿ ಮಾಡಿ ದುಡ್ಡನ್ನು ಇಸ್ಕೊಂಡು ತಗೊಂಡು ಬರಲೇಬೇಕು ಅಂತ ಹೊರಟು ಹೋಗಿ ತಗೊಂಡು ಬರ್ತಾರೆ. ಸ್ನೇಹಿತರೆ, ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಖಂಡಿತವಾಗಿಯೂ ನೀವು ತಂದ ವಸ್ತುಗಳು ನಿಮ್ಮ ಕೈ ಸೇರೋದಿಲ್ಲ, ಅಂದರೆ ಶಾಶ್ವತವಾಗಿ ಅವು ನಿಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ನಿಮ್ಮ ಕೈಯಲ್ಲಿ ಶಾಶ್ವತವಾಗಿ ನಿಲ್ಲಬೇಕು ಅಂದರೆ ನಿಮ್ಮಲ್ಲೇ ಇರುವಂಥ ಹಣ, ನಿಮ್ಮ ಹತ್ರ ಇರುವಂಥದ್ದು ಯಾರ ಹತ್ರನೂ ಸಾಲ ಮಾಡದೆ ಅಥವಾ ಜ ಗಂಡನ ಹತ್ರ ಮನೆಯಲ್ಲಿ ಇನ್ನೇನಕ್ಕೋ ಇಟ್ಟಿರೋ ದುಡ್ಡನ್ನು ತಗೊಂಡೋಗಿ ಚಿನ್ನ ಖರೀದಿ ಮಾಡ್ಕೊಂಬರುವಂಥದ್ದು, ಬೆಳ್ಳಿ ಖರೀದಿ ಮಾಡ್ಕೊಂಬರುವಂಥದ್ದು ಈ ರೀತಿ ಮಾಡಿದ್ರೆ ಖಂಡಿತವಾಗಿಯೂ ಅದು ನಿಮಗೆ ಸಲ್ಲೋದಿಲ್ಲ ಅಂತ ನಮಗೆ ಶಾಸ್ತ್ರಗಳಲ್ಲಿ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಹಣ ಕೂಡಿಟ್ಟು ನಾವು ಈ ರೀತಿ ಬರೋ ಅಕ್ಷಯ ತೃತೀಯದಲ್ಲಿ ಈ ವಸ್ತು ಕೊಂಡ್ಕೊಳ್ಬೇಕು ಅಂತ ಮನೋ ಇಚ್ಛೆಯಿಂದ ನೀವು ಹಣವನ್ನು ಕೂಡಿಟ್ಟು ನೀವೇನಾದರೂ ಕೊಂಡು ತಂದ್ರಿ ಅಂದರೆ ಖಂಡಿತವಾಗಿಯೂ ನೀವು ಕೊಂಡು ತಂದಂತಹ ವಸ್ತು ಎರಡು ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟಾಗಿ ಬೆಳೆದು ನಿಮ್ಮ ಮನೆಯಲ್ಲಿ ಧನ ಕನಕ ರಾಶಿಗಳನ್ನು ತುಂಬಿಸುತ್ತೆ. ನಿಮಗೆ ಸದಾಕಾಲ ಸ್ಥಿರಕಾಲ ಆ ವಸ್ತು ನಿಮ್ಮ ಬಳಿಯಲ್ಲಿ ಉಳಿಯುತ್ತೆ, ಶಾಶ್ವತವಾಗಿ ಇರುತ್ತೆ. ಅಂದರೆ ಅಡವಿಡುವಂಥದ್ದು, ಮಾರಾಟ ಮಾಡುವಂಥ ಪರಿಸ್ಥಿತಿಗಳು ಬರೋದಿಲ್ಲ, ಇನ್ನು ಹೆಚ್ಚು ಹೆಚ್ಚು ಆಕರ್ಷಣೆ ಮಾಡಿಕೊಂಡು ಹೋಗುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ರೀತಿ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡೋದಕ್ಕೆ ಸಾಧ್ಯವಾಗದೇ ಇರೋರು ಈ ಒಂದು ಐದು ಪದಾರ್ಥವನ್ನು ಖಂಡಿತವಾಗಿ ನೀವು ಖರೀದಿ ಮಾಡಿ ನೋಡಿ ಸ್ನೇಹಿತರೆ. ಮುಂಬರುವಂತಹ ಅಕ್ಷಯ ತೃತೀಯದ ಒಳಗಡೆ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗಿರುತ್ತೆ. ನಿಮ್ಮ ಕುಟುಂಬದಲ್ಲಿ ಸುಖ ಸಂತೋಷ ತುಂಬಿ ತುಳುಕುತ್ತೆ, ಹಣದ ಕೊರತೆ ಇರೋದಿಲ್ಲ. ಮುಂಬರುವಂಥ ಅಕ್ಷಯ ತೃತೀಯದಲ್ಲಿ ನೀವೇನಾದರೂ ಒಂದು ಕೊಂಡುಕೊಳ್ಳುವಂತಹ ಒಂದು ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸರ್ವಶ್ರೇಷ್ಠವಾದಂಥ ಈ ಪದಾರ್ಥಗಳ್ಯಾವುದು ಎಂಬುದನ್ನು ಇವಾಗ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಈ ಒಂದು ಬುಧವಾರದ ದಿನ ಸಾಧ್ಯವಾದಷ್ಟು ಬೇಗ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮನೆಯೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಸ್ವಲ್ಪ ಅರಿಶಿಣ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನವನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ನಿಮಗಿರುವಂಥ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತಂದರೆ ಚಿಟಿಕಿ ಕಲ್ಲುಪ್ಪು, ಒಂದು ನಾಲ್ಕು ಕಾಳಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿಣವನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಈ ಪ್ರಕಾರದಲ್ಲಿ ಸ್ನಾನವನ್ನೆಲ್ಲ ಮುಗಿಸಿದ ನಂತರ ತಪ್ಪದೇ ಈ ದಿನ ಅಮ್ಮನವರನ್ನು ಆರಾಧನೆ ಮಾಡಲೇಬೇಕು. ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ, ಅಮ್ಮ ತಾಯಿ, ಈ ಸಲ ನನಗೆ ಏನನ್ನ ಕೊಂಡುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮುಂಬರುವ ಅಕ್ಷಯ ತೃತೀಯದಲ್ಲಿ ನನಗೆ ಎಲ್ಲವನ್ನ ಕೊಂಡುಕೊಳ್ಳುವಂತಹ ಒಂದು ಶಕ್ತಿಯನ್ನು ಕರುಣಿಸುವಂಥ ಅಮ್ಮನವರ ಫೋಟೋವನ್ನು ಶುಭ್ರಗೊಳಿಸ್ಕೊಂಡು ಅಮ್ಮನವರಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ಅನಂತರವಾಗಿ ಅಮ್ಮನವರ ಫೋಟೋಕ್ಕೆ ಒಂದು ಕೆಂಪು ಪುಷ್ಪವನ್ನು ಇಟ್ಟು ಅಮ್ಮನವರ ಫೋಟೋ ಮುಂದೆ ಎರಡು ವೀಳ್ಯದೆಲೆ, ಒಂದು ನಾಣ್ಯ, ಒಂದು ಬೆಲ್ಲದ ತುಂಡಾಗಲಿ, ಒಂದು ಅರ್ಧ ಕೊಬ್ಬರಿ ಚೂರಾಗಲಿ, ಇದನ್ನ ಕೊಬ್ಬರಿನಾಗಲಿ ನೀವು ಅಮ್ಮನವರಿಗೆ ಈ ದಿನ ಇಡಬೇಕಾಗುತ್ತೆ. ಅಮ್ಮನವರನ್ನ ಈ ರೀತಿಯಾಗಿ ಆವಾಹ ಆವಾಹನೆ ಮಾಡಿಕೊಂಡು ಅಮ್ಮನವರಿಗೆ ಈ ರೀತಿ ನೀವು ಕೊಡಬೇಕಾಗತ್ತೆ. ಸ್ವಲ್ಪ ಒಂದೆರಡು ವೀಳ್ಯದೆಲೆ, ಅಡಿಕೆ ಬಟ್ಲೆ ಅಡಿಕೆ ಇಡಿ, ಹಾಗೆಯೇ ಒಂದು ರೂಪಾಯಿ ನಾಣ್ಯ, ಒಂದು ಕೊಬ್ಬರಿ ಚೂರು, ಇಷ್ಟನ್ನ ನೀವು ಇಡಿ ಅಮ್ಮನವರಿಗೆ. ತುಪ್ಪದ ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ. ತುಪ್ಪದ ದೀಪಾರಾಧನೆಯನ್ನು ಮಾಡಿಕೊಂಡು ಧನಧಾನ್ಯ ಸಂಪತ್ತನ್ನು ಕರುಣಿಸು ತಾಯಿ ಅಂತೇಳಿ ಅಮ್ಮನವರಿಗೆ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡಿ, ನಿಮ್ಮ ಹತ್ರ ಏನಾದರೂ ಒಂದು ಉಂಗುರ ಇತ್ತು, ಓಲೆ ಇತ್ತು, ಏನಿತ್ತು ಅದನ್ನು ಅಮ್ಮನವರಿಗೆ, ಅಮ್ಮನವರ ಫೋಟೋಕ್ಕೆ ಒಂದಿಷ್ಟು ಅಲಂಕರಿಸ್ಕೊಳ್ಳಿ. ಅದನ್ನು ಇಡೀ ಇಲ್ಲ ಪಾದದ ಕೆಳಗಾಗಲಿ ಅದನ್ನು ಶುಭ್ರಗೊಳಿಸ್ಕೊಂಡು ಹಾಲಿನಿಂದ ನಿಮ್ಮ ಹತ್ರ ಇರುವಂಥ ಒಡವೆನ ಹಾಲಿನಿಂದ ಶುಭ್ರಗೊಳಿಸ್ಕೊಂಡು ಅಮ್ಮನವರ ಪಾದದ ಕೆಳಗೆ ಇಟ್ಟು ದೀಪಾರಾಧನೆಯನ್ನು ಮಾಡಿ. ಅನಂತರವಾಗಿ ಸ್ನೇಹಿತರೆ, ಈ ದಿನ ನೀವು ಕಲ್ಲುಪ್ಪನ್ನು ಖರೀದಿ ಮಾಡಿ. ಕಲ್ಲುಪ್ಪು ಲಕ್ಷ್ಮೀ ದೇವಿಯ ಸ್ವರೂಪವಾದಂಥದ್ದು. ಮನೆಗೆ ಈ ದಿನ ಕಲ್ಲುಪ್ಪನ್ನು ತಂದರೆ ಆ ಕಲ್ಲುಪ್ಪಿನ ಜೊತೆಗೆ ಆ ತಾಯಿ ಬಂದು ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾಳೆ. ಹಾಗೆ ಸ್ನೇಹಿತರೆ, ಕಲ್ಲುಪ್ಪನ್ನು ತಂದು ಅಮ್ಮನವರ ಫೋಟೋ ಮುಂದೆ ಇಟ್ಟು ಅದನ್ನು ಕೂಡ ಪೂಜಿಸ್ಬೇಕಾಗತ್ತೆ. ಇನ್ನು ಎರಡನೇ ಪದಾರ್ಥ ಅಂತಂದರೆ ಸ್ನೇಹಿತರೆ, ಕವಡೆಗಳು. ಹಳದಿ ಬಣ್ಣದ ಕವಡೆಯನ್ನು ಈ ದಿನ ನೀವು ಖರೀದಿ ಮಾಡ್ಕೊಂಬನ್ನಿ. ಐದೇ ಐದು ಕವಡೆಯನ್ನು ಖರೀದಿ ಮಾಡಿ ಸ್ನೇಹಿತರೆ. ಐದು ಹಳದಿ ಬಣ್ಣದ ಕವಡೆಯನ್ನು ಖರೀದಿ ಮಾಡಿ ಅಮ್ಮನವರ ಫೋಟೋ ಮುಂದೆ ಅದನ್ನು ಕೂಡ ಹಾಲಲ್ಲಿ ನೀರಲ್ಲಿ ತೊಳೆದು ಶುಭ್ರಗೊಳಿಸಿ ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಅಮ್ಮನವರ ಫೋಟೋ ಮುಂದೆ ಇಡಿ. ಅನಂತರವಾಗಿ ಸ್ನೇಹಿತರೆ, ಈ ನಿಮಗೆ ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಈ ಕವಡೆ ಇದೆಲ್ಲ ಸಿಗುತ್ತೆ. ಹಾಗೆಯೇ ತಾವರೆ ಬೀಜ ಸಿಗುತ್ತೆ. ಅದನ್ನು ಅಷ್ಟೇ ಸ್ನೇಹಿತರೆ, ಐದು ತಗೊಂಬನ್ನಿ ಸಾಕು. ನಿಮಗೆ ಸ್ಥಿತಿ ಜಾಸ್ತಿ ಇದೆ ಅಂದರೆ ನೀವು ಜಾಸ್ತಿ ಒಂಬತ್ತು ತನ್ ತಂದ್ಕೋಬೋದು, ಹನ್ನೊಂದು ತಂದ್ಕೋಬೋದು, ಇಪ್ಪತ್ತೊಂದು ಕೂಡ ತಂದಿಟ್ಕೋಬೋದು. ಐದು ತಂದರೆ ಸಾಕಾಗತ್ತೆ. ಐದು ಈ ಒಂದು ತಾವರೆ ಬೀಜ, ತಾವರೆ ಬೀಜವನ್ನು ಐದು ತೊಗೊಂಡು ಬನ್ನಿ. ಅದನ್ನು ಅಷ್ಟೇ ಸ್ನೇಹಿತರೆ, ಅದನ್ನು ಕೂಡ ಶುಭ್ರಗೊಳಿಸ್ಕೊಳ್ಳಿ. ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಟು ಒಂದೊಂದು ಪುಷ್ಪವನ್ನು ಇಟ್ಟು ಅದನ್ನು ಕೂಡ ಒಂದು ಬಟ್ಲಲ್ಲಿ, ಒಂದು ಗಾಜಿನ ಬಟ್ಲಲ್ಲಿ ಇಟ್ಟು ಪೂಜೆ ಮಾಡಬೇಕು. ಅದನ್ನು ಕೂಡ ಅಲ್ಲಿಟ್ಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ಈ ದಿನ ನೀವು ಕಡಲೆಬೇಳೆ ಕಡಲೆಬೇಳೆಯನ್ನು ತರಬೇಕಾಗತ್ತೆ. ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗಾದರೂ ಸರಿಯೇ ಸ್ನೇಹಿತರೆ, ಈ ದಿನ ಕಡಲೆಬೇಳೆಯನ್ನು ತೊಗೊಂಬನ್ನಿ. ಕಡಲೆಬೇಳೆ ಅಂದರೆ ಅದು ಚಿನ್ನದ ಸಂಕೇತ ಅಂತ ನಮ್ಗೆ ಹೇಳ್ತಾರೆ. ಅಂದರೆ ನಾವು ಏನೇ ಒಂದು ಒಡವೆಗಳನ್ನು ಖರೀದಿ ಮಾಡೋಕ್ಕಾಗದೇ ಇದ್ರೂ ಚಿನ್ನದ ಸ್ವರೂಪ ಅಂತ ಮನಸ್ಸಲ್ಲಿ ನೆನೆಸ್ಕೊಂಡು ಒಂದು ಕಡಲೆ ಬೇಳೆಗಳನ್ನು ನೀವು ತಂದು ಇಡೋದ್ರಿಂದ ಆ ಕಡಲೆ ಬೇಳೆ ರೂಪದಲ್ಲಿ ಆ ತಾಯಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಸಿ ನಿಮಗೆ ಧನಧಾನ್ಯವನ್ನು ಕರುಣಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಕಾಲು ಕೆ ಜಿನೋ ನೂರು ಗ್ರಾಮು ಕಡಲೆಬೇಳೆನ ತಂದು ಆ ತಾಯಿ ಫೋಟೋ ಮುಂದೆ ಇಟ್ಟು ಅದಕ್ಕೂ ಕೂಡ ಸ್ವಲ್ಪ ಪೂಜಿಸಿ ಅದರ ಮೇಲೆ ಕೂಡ ದೀಪಾರಾಧನೆ ಮಾಡಿದರೆ ತುಂಬ ಒಳ್ಳೆಯದು ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ಹೇಳ್ತಾರೆ ಸ್ನೇಹಿತರೆ. ಅನಂತರವಾಗಿ ನೀವು ತರಬೇಕಾಗಿರುವಂತಹ ಐದನೇ ವಸ್ತು, ನೀವು ಗೋಮತಿ ಚಕ್ರವನ್ನಾದರೂ ತರ್ಬೋದು, ಅಥವಾ ಬಟ್ಟಲು ಅಡಿಕೆಯನ್ನಾದರೂ ತರ್ಬೋದು, ಅಥವಾ ಅರಿಶಿಣದ ಕೊಂಬುಗಳನ್ನಾದರೂ ತರ್ಬೋದು. ಇದು ಮೂರು ಕೂಡ ಲಕ್ಷ್ಮೀ ದೇವಿಯ ಸ್ವರೂಪವಾದಂಥದ್ದು. ಇದು ಮೂರಲ್ಲಿ ನೀವು ಯಾವ್ದು ತಂದರೂ ಕೂಡ ಓಕೆನೆ ಸ್ನೇಹಿತರೆ. ಯಾವುದಾದ್ರೂ ತನ್ನಿ ತನ್ನಿ, ಈ ಮೂರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ತಂದು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಪೂಜಿಸಿ ಸ್ನೇಹಿತರೆ. ಖಂಡಿತವಾಗಿಯೂ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ. ಈ ಸಂವತ್ಸರ ನಿಮಗೆ ಅಕ್ಷಯ ತೃತೀಯದಲ್ಲಿ ಏನು ತೆಗೆದುಕೊಳ್ಳೋಕ್ಕಾಗದೇ ಇದ್ದರೂ ಮುಂದಿನ ಸಂವತ್ಸರದಲ್ಲಿ ಅಪಾರವಾದಂಥ ಚಿನ್ನ ಎಲ್ಲ ಕೂಡ ನಿಮಗೆ ಸೇರುತ್ತೆ, ಧನಧಾನ್ಯ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳಲಾಗುತ್ತೆ. ಪೂಜೆ ಎಲ್ಲ ಸಂಪೂರ್ಣವಾದ ನಂತರ ಈ ವಸ್ತುಗಳನ್ನು ನೀವು ಬೀರುವಿನಲ್ಲಿ ಇಟ್ಕೊಳ್ಳಿ. ಅಂದರೆ ಈ ಒಂದು ಕವಡೆ ಹಾಗೆಯೇ ಈ ತಾವರೆ ಬೀಜವನ್ನು ಬೀರುವಿನಲ್ಲಿ ಇಟ್ಕೊಳ್ಳಿ. ಕಲ್ಲುಪ್ಪನ್ನು ನಿಮ್ಮ ಆಹಾರದಲ್ಲಿ, ಕಡಲೆಬೇಳೆಯನ್ನು ಕೂಡ ನಿಮ್ಮ ಆಹಾರದಲ್ಲಿ ಸೇರಿಸಿ. ಇನ್ನು ಉಳಿದಂಥ ಅರಿಶಿಣ ಕೊನೆ ಏನಾದರೂ ಇತ್ತು ಅದನ್ನು ತೆಗೆದ್ಬಿಟ್ಟು ಒಂದು ಕೊನೆಯನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ಎಲ್ಲವೂ ಕೂಡ ಒಳಿತಾಗುತ್ತೆ. ಧನ್ಯವಾದಗಳು.